ಬಳ ಬಾಳ ಒಳ್ಳಾಕಿ. ನನಗಂಡ ಸಂಪನ್ನ ಅನ್ನಾಕಿ, ಒಳಗೊಳಗೆ ಕಿವಿ ಹಿಂಡಿ ಗದ್ರಾಕಿ. ನನಗಂಡ ಸಂಪನ್ನ ಅನ್ನಾಕಿ, ಒಳಗೊಳಗೆ ಕಿವಿ ಹಿಂಡಿ ಗದ್ರಾಕಿ ಗದ್ರಾಕಿ. ಅಕ್ಕಪಕ್ಕದವ್ರು ಹೇಳ್ತಾರೆ ಬುಲ್ಸಿರ್ಕಿ, ಅಕ್ಕಪಕ್ಕದವ್ರು ಹೇಳ್ತಾರೆ ಬುಲ್ಸಿರ್ಕಿ. ನನ್ನಕ್ಕಿ ಬಾಳ ಒಳ್ಳಾಕಿ, ನನ್ನಕ್ಕಿ ಬಾಳ ಬಾಳ ಒಳ್ಳಾಕಿ. ನಮ್ಮಪ್ಪರು ಸಿರಿವಂತರು ಅನ್ನಾಕಿ, ನಾ ದುಡಿದ ಸಂಪತ್ತಿಗೆ ಕನ್ನಾಕಿ. ನಮ್ಮಪ್ಪರು ಸಿರಿವಂತರು ಅನ್ನಾಕಿ, ನಾ ದುಡಿದ ಸಂಪತ್ತಿಗೆ ಕನ್ನಾಕಿ ಕನ್ನಾಕಿ. ಒಳಗೊಳಗೆ ತವರಿಗೆ ಸಾಕ್ ಸಾಕಿ. ನನ್ನಾಕಿ ಬಾಳ ಒಳ್ಳಾಕಿ, ನನ್ನಕ್ಕಿ ಬಾಳ ಬಾಳ ಒಳ್ಳಾಕಿ. ಕಗ್ಗದ್ದು ನೋಡು ಗೋಬಿ ತಿನ್ನಾಕಿ, ಮಕ್ಕಳ ಮೂತಿಗೆ ಒರಸಾಕಿ. ಕಗ್ಗದ್ದು ನೋಡು ಗೋಬಿ ತಿನ್ನಾಕಿ, ಮಕ್ಕಳ ಮೂತಿಗೆ ಒರಸಾಕಿ ಒರಸಾಕಿ. ಅವಳಿಗೆ ನನಗಿಂತ ತಪ್ಪಾಕಿ, ಒರಸಾಕಿ. ಅವಳಿಗೆ ನನಗಿಂತ ತಪ್ಪಾಕಿ. ನನ್ನಕ್ಕಿ ಬಾಳ ಒಳ್ಳಾಕಿ, ನನ್ನಕ್ಕಿ ಬಾಳ ಬಾಳ ಒಳ್ಳಾಕಿ. ಹಬ್ಬಕ್ಕೂ ಹೊಸ ಓಲೆ ಕೇಳಾಕಿ, ಕೊಡ್ಸಿದ ಓಲೆಯು ಡಿಸೈನ್ ಸರಿಲ್ಲ ಅಂತ ಜರಿಯಾಕಿ ಜರಿಯಾಕಿ. ನಮ್ಮ ತಂಗಿಗೆ ಕಳಿಸ್ಬಿಟ್ಟೆ ಅನ್ನಕ್ಕಿ, ನಮ್ಮ ಲವರಿಗೆ ಕಳಿಸ್ಬಿಟ್ಟೆ ಅನ್ನಕ್ಕಿ. ನನ್ನಕ್ಕಿ ಬಾಳ ಒಳ್ಳಾಕಿ, ನನ್ನಕ್ಕಿ ಬಾಳ ಬಾಳ ಒಳ್ಳಾಕಿ. ನನಗಿಂತ ಬಲು ಸುಂದ್ರಿ ನನ್ನಾಕಿ, ಮೇಕಪ್ ಇಲ್ಲಂದ್ರೆ ಮುದ್ಕಾಕಿ. ನನ್ನ ನನಗಿಂತ ಬಲು ಸುಂದ್ರಿ ನನ್ನಾಕಿ, ಮೇಕಪ್ ಇಲ್ಲಂದ್ರೆ ಮುದ್ಕಾಕಿ ಮುದ್ಕಾಕಿ.
<laughs>
ನನಗಿಂತ ಐದು ವರ್ಷ ದೊಡ್ಡಾಕಿ, ನನಗಿಂತ ಆರು ವರ್ಷ ದೊಡ್ಡಾಕಿ. ನನ್ನಾಕಿ ಬಾಳ ಒಳ್ಳಾಕಿ, ನನ್ನಾಕಿ ಬಾಳ ಬಾಳ ಒಳ್ಳಾಕಿ. ಸುಮ್ ಸುಮ್ನೆ ಮಾತ್ ಬಿಡ್ತಾಳ ನನ್ನಾಕಿ, ಸೀರೆ ತಂದು ಕೊಟ್ರೆ ಉಬ್ಬಾಕಿ. ಸುಮ್ ಸುಮ್ನೆ ಮಾತ್ ಬಿಡ್ತಾಳ ನನ್ನಾಕಿ, ಹೊಸ ಸೀರೆ ತಂದು ಕೊಟ್ರೆ ಉಬ್ಬಾಕಿ ಉಬ್ಬಾಕಿ. ನನ್ನ ಬಾಚಿ ತಬ್ಬಾಕಿ. ನನ್ನಾಕಿ ಬಾಳ ಬಾಳ ಒಳ್ಳೆಕಿ, ನನ್ನಕ್ಕಿ ಬಾಳ ಬಾಳ ಒಳ್ಳೆಕಿ.
ಎಲ್ಲ ಅಲ್ಲೇ ಇದೆ.
ಹಗಲಿನ ಜಗಳದಲ್ಲಿ ಗೆಲ್ಲಾಕಿ, ರಾತ್ರಿನ ಜಗಳದಲ್ಲಿ ಸೋಲಾಕಿ. ಹಗಲಿನ ಜಗಳದಲ್ಲಿ ಗೆಲ್ಲಾಕಿ, ರಾತ್ರಿನ ಜಗಳದಲ್ಲಿ ಸೋಲಾಕಿ ಸೋಲಾಕಿ.
ಮಂಜುಳಾಗ ಈಗ ನಗು ಬಂತು.
ಮುತ್ತೆಂತ ಮಕ್ಕಳೆಂತ ದೇವಕಿ,
Wow
Devaki, ಮುತ್ತೆಂತ ಮಕ್ಕಳೆಂತ ದೇವಕಿ.
wow wow wow.
ನನ್ನಾಕಿ ಒಳ್ಳೆ ಒಳ್ಳೆ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಬಿಜಾಪುರ ಜಿಲ್ಲಾ.
ಅದ್ರಲ್ಲ.